ಓಂ ನಮಃ ಸಿದ್ಧೇಭ್ಯಃ. ಮಂಗಲಂ ಭಗವಾನು ವೀರೋ ಮಂಗಲಂ ಗೌತಮೋ ಗಣಿ ಮಂಗಲಂ ಕುಂದಕುಂದಾರ್ಯೋ ಜೈನ ಧರ್ಮೋಸ್ತು ಮಂಗಲಂ. ಸರ್ವಮಂಗಲಮಾಂಗಲ್ಯಂ ಸರ್ವಕಲ್ಯಾಣಕಾರಕಂ ಪ್ರಧಾನಂ ಸರ್ವಧರ್ಮಾಣಾಂ ಜೈನಂ ಜಯತು ಶಾಸನಂ. ಜೈನಂ ಜಯತು ಶಾಸನಂ. ಜೈನಂ ಜಯತು ಶಾಸನಂ. ಕಥಾ ಶ್ರವಣ ಎಪ್ಪತ್ತ ಮೂರು. ಈ ದಿನದ ಕಥೆಯ ಹೆಸರು ಸುಭಗ ಗೊಲ್ಲನ ಕತೆ. ಕಥೆಯ ಹೆಸರು ಸುಭಗ ಗೊಲ್ಲನ ಕತೆ. ಅಂಗದೇಶದ ಚಂಪಾ ನಗರದಲ್ಲಿ ರಾಜ ಧಾತ್ರಿವಾಹನ ಇದ್ದನು. ಅವನ ರಾಣಿಯ ಹೆಸರು ಅಭಯಮತಿ. ಅದೇ ನಗರದಲ್ಲಿ ವೃಷಭದಾಸನೆಂಬ ಒಬ್ಬ ಶೆಟ್ಟಿ ಇದ್ದನು. ಅವನ ಹೆಂಡತಿಯ ಹೆಸರು ಜಿನಮತಿ ಇತ್ತು. ಆ ಶೆಟ್ಟಿಯ ಹತ್ತಿರ ಸುಭಗನೆಂಬ ಗೊಲ್ಲ ಇದ್ದನು. ಅವನು ಶೆಟ್ಟಿಯ ಹಸುಗಳನ್ನು ಮೇಯಿಸುತ್ತಿದ್ದನು. ಒಂದು ದಿವಸ ಶೀತಕಾಲದಲ್ಲಿ ಅವನು ಹಸುಗಳನ್ನು ಮೇಯಿಸಿ ಮನೆಗೆ ಹಿಂದೆ ಬರುತ್ತಿದ್ದಾಗ ಅವನು ಧ್ಯಾನದಲ್ಲಿ ಮಗ್ನರಾದ ಮುನಿಗಳನ್ನು ನೋಡಿದನು. ಈ ಭೀಷ್ಮ ಋತುವಿನ ಶೀತದಲ್ಲಿ ಇವರು ಹೇಗೆ ಉಳಿಯುತ್ತಾರೆ? ಈ ವಿಕಲ್ಪದಿಂದ ಅವನು ಅಧೀನನಾದನು. ಅವನು ರಾತ್ರಿಯೆಲ್ಲ ಬೆಂಕಿಯನ್ನು ಉರಿಸಿ ಮುನಿರಾಜರ ಶೀತ ವೇದನೆಯನ್ನು ದೂರಗೊಳಿಸುತ್ತಿದ್ದನು. ಪ್ರಾತಃ ಕಾಲದಲ್ಲಿ ಮುನಿರಾಜರು ತಮ್ಮ ಮೌನವನ್ನು ವಿಸರ್ಜನೆ ಮಾಡಿದರು.
ಮತ್ತು ಧರ್ಮೋಪದೇಶದ ಜೊತೆಯಲ್ಲಿ ಆ ಗೊಲ್ಲನಿಗೆ ನಮೋಕಾರ ಮಂತ್ರವನ್ನು ಹೇಳಿಕೊಟ್ಟರು. ಅವರು ಸ್ವತಃ ನಮೋಕಾರ ಮಂತ್ರವನ್ನು ಹೇಳುತ್ತಾ ಆಕಾಶ ಮಾರ್ಗವಾಗಿ ಹೊರಟು ಹೋದರು. ಮುನಿರಾಜರು ನಮೋಕಾರ ಮಂತ್ರವನ್ನು ಉಚ್ಚಾರಣೆ ಮಾಡುತ್ತಾ ಆಕಾಶದಲ್ಲಿ ಗಮನ ಮಾಡುವುದನ್ನು ನೋಡಿ ಗೊಲ್ಲನಿಗೆ ಈ ಮಂತ್ರದ ಮೇಲೆ ಅವಿಚಲಿತವಾದ ಶ್ರದ್ಧೆಯು ಉಂಟಾಯಿತು. ಅಲ್ಲದೆ ಊಟ ಮಾಡುವುದಕ್ಕೆ ಮೊದಲು ನಿರಂತರವಾಗಿ ಈ ಮಹಾಮಂತ್ರವನ್ನು ಉಚ್ಚಾರಣೆ ಮಾಡುತ್ತಿದ್ದನು. ಒಂದು ದಿವಸ ಅವನ ಹಸುಗಳು ಗಂಗಾ ನದಿಯನ್ನು ದಾಟಿ ಆಚೆ ಕಡೆಗೆ ಹೋಯಿತು. ಅವುಗಳನ್ನು ಹಿಂತಿರುಗಿಸುವುದಕ್ಕಾಗಿ ಅವನು ಗಂಗಾ ನದಿಗೆ ಹಾರಿದನು. ಹಾರುವ ಕೂಡಲೇ ಅವನ ಹೊಟ್ಟೆಗೆ ಒಂದು ಚೂಪಾದ ಕಟ್ಟಿಗೆಯು ಚುಚ್ಚಿಕೊಂಡಿತು. ಆ ಸಮಯದಲ್ಲಿ ಅವನು ಮಹಾಮಂತ್ರ ನಮೋಕಾರ ಮಂತ್ರವನ್ನು ಉಚ್ಚಾರಣೆಯನ್ನು ಮಾಡುತ್ತಾ ತನ್ನ ಯಜಮಾನನ ಶೆಟ್ಟಿಯ ಪುತ್ರನಾಗಿ ಹುಟ್ಟಬೇಕೆಂದು ನಿಧಾನವನ್ನು ಮಾಡಿಕೊಂಡನು. ನಿಧಾನದ ಫಲವಾಗಿ ಅವನು ಶೆಟ್ಟಿಯ ಪುತ್ರನಾಗಿ ಹುಟ್ಟಿದನು. ಅವನಿಗೆ ಸುದರ್ಶನ ಎಂದು ಹೆಸರನ್ನು ಇಟ್ಟರು. ಕಾಲ ಬಂದಾಗ ಸುದರ್ಶನ ಶೆಟ್ಟಿಯು ರಾಜ ವೈಭವವನ್ನು ಭೋಗಿಸುತ್ತಿದ್ದನು. ಕೊನೆಗೆ ಜಿನ ದೀಕ್ಷೆಯನ್ನು ತೆಗೆದುಕೊಂಡನು. ಆಗ ಸ್ತ್ರೀಯರು ಮತ್ತು ದೇವಿಯರಿಂದ ಘೋರವಾದ ಉಪಸರ್ಗವನ್ನು ಸಹಿಸುತ್ತಾ ಕೊನೆಗೆ ಮೋಕ್ಷವನ್ನು ಪಡೆದನು. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ, ಜಿನವಾಣಿ ಮಾತಾ ಕಿ ಜೈ ಹೋ, ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ.